ಎಲ್ರಿಗೂ ನಮಸ್ಕಾರ. ನಾವಿವತ್ತು ನಮ್ಮ ರಿಲೇಟಿವ್ ಮದುವೆ ಇದೆ ಅಂತೇಳಿ ನಂಜನಗೂಡಿಗೆ ಹೋಗಿದ್ವಿ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುಸಾ ಕಂಠೆ ಭದ್ರೇ ಸುಭಗಂ ಮಾಂಗಲ್ಯ ಶರಣಾಗತಿ ಮಾಂಗಲ್ಯಧಾರಣ ಸಮೂರ್ತೋ ಸಮೂರ್ತೋಸ್ತು ಸರ್ವಮಂಗಳ ಮಾಂಗಲ್ಯೆ.
ಈ ಮದುವೆ ವಿಶೇಷತೆ ಏನು ಅಂತಂದ್ರೆ, ವರದಕ್ಷಿಣೆ ಬದಲು ವಧು ದಕ್ಷಣೆ ಕೊಟ್ಟು ಮದುವೆನ ಮಾಡ್ಕೊತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಸ್ಪೆಷಲ್ ಇದು. ಎಲ್ಲರೂ ವರದಕ್ಷಿಣೆ ಕೊಡ್ತಾರೆ, ಇಲ್ಲಿ ವಧು ದಕ್ಷಣೆ ಹುಡುಗಿಗೆ ಅಮೌಂಟ್ನ ಕೊಟ್ಟು ಇದು ಮದುವೆನ ಸಿಂಪಲ್ ಮ್ಯಾರೇಜು. ನಂಜನಗೂಡಿನ ಒಂದು ದೇವಸ್ಥಾನದಲ್ಲಿ ಈ ಒಂದು ಮದುವೆನ ಎಲ್ಲರೂ ಹಿರಿಯರೆಲ್ಲ ಸೇರಿ ಮಾಡಿದ್ರು. ಇವರೇನೆ ಮದುವೆ ಗಂಡು ಮದುವೆ ಹೆಣ್ಣು ಸುನೀಲ್ ಅಂತ ನಮ್ಮ ರಿಲೇಟಿವ್ ಹುಡುಗ ಅವರು. ಎಲ್ಲ ಫ್ಯಾಮಿಲಿ ಫೋಟೋ ಕೂಡ ಜೊತೆಗೆ ನಿಂತ್ಕೊಂಡು ತೆಗೆಸ್ಕೊಂಡ್ವಿ. ಅದಾದ್ಮೇಲೆ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗ್ಬಿಟ್ಟು ಅವ್ರದ್ದು ಏನಿದೆ ರಿಜಿಸ್ಟ್ರೇಷನ್ ಎಲ್ಲ ಮುಗಿಸ್ಕೊಂಡು, ಅಲ್ಲೇನೆ ಎಲ್ಲರದ್ದು ಸೈನ್ ಎಲ್ಲ ತಗೊಂಡು, ಅದಾದ ನಂತರ ನಾವು ಮತ್ತೆ ನಂಜನಗೂಡಿಂದ ಮೈಸೂರಿಗೆ ಹೊರಟ್ವಿ. ಬರಬೇಕಾದ್ರೆ ಸ್ವಲ್ಪ ಮಳೆ ಬರ್ತಾ ಇತ್ತು. ಆ್ಯಕ್ಚುಲಿ ವೆದರ್ ಎಲ್ಲ ಚೆನ್ನಾಗಿತ್ತು ತುಂಬಾನೇ. ಬರ್ಬೇಕಾದ್ರೆ ಸ್ವಲ್ಪ ಮಳೆನೇ ಇತ್ತು. ಸೊ ಬಂದು ಮನೆಗೆ ರೀಚ್ ಆದ್ವಿ. ಒಂದು 5:30 6 ಗಂಟೆ ಅಷ್ಟೊತ್ತಿಗೆ ಮನೆಗೆ ಬಂದು ಎಲ್ಲ ಮದುವೆ ಎಲ್ಲ ಮುಗಿಸ್ಕೊಂಡು. Thank you ಎಲ್ಲರಿಗೂ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.